ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ ವಿರಾಟ್ ಕೊಹ್ಲಿ. ಬಟ್ ಮಿಂಚಿದ್ದು ಸಾಯಿ ಸುದರ್ಶನ್ ಈ ವರ್ಷ 759 ರನ್ಸ್. ಬಟ್ ಆ ವಿರಾಟ್ ಕೊಹ್ಲಿ ಅವ್ರ ರೆಕಾರ್ಡು ಅನ್ಬೀಟಬಲ್ ಇರುತ್ತೆ ಅನ್ಸುತ್ತೆ. 970 ಏನು ಹೊಡೆರಲ್ಲ.
ಅವ್ರಿಗೆ ಗೇಮ್ ತುಂಬಾ ಚೆನ್ನಾಗಿ ನಡೆಸೋದು ಗೊತ್ತು. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ಅಂದಾಗ ಯಾವ ಟೈಮಲ್ಲಿ ಯಾವ ಥರ ಗೇರ್ ಚೇಂಜ್ ಮಾಡಬೇಕು, ಆಪೋಸಿಷನ್ ಬೌಲರ್ಸ್ಗೆ ಏನು ಪ್ಲಾನ್ ಮಾಡ್ಕೊಂಡು ಬರ್ತಾರೆ, ಅದನ್ನ ಬೇಗ ಅರ್ಥ ಮಾಡ್ಕೊಂತಾರೆ. ಇನ್ಫ್ಯಾಕ್ಟ್ ಒಂದು ಏನು ಅಪ್ಪರ್ ಕಟ್ ಫೋರ್ ಕೂಡ ಹೊಡೆದ್ರು ಸ್ವಲ್ಪ ಓವರ್ಗಳ ಹಿಂದೆ. ಒಬ್ಬರೇ ಮಾತ್ರ ಹೊಡೆದಿರೋದು ಆ ಥರ ಶಾಟ್ಸ್. ಓವರ್ ಆಲ್ RCB batters ಕಡೆ ನೋಡ್ತಾ ಹೋದ್ರೆ ಪ್ಲಾನ್ಗೆ ತಕ್ಕಂಗೆ ಅವರಿಗೆ ಆ ಒಂದು
ಸಖತ್ತಾಗಿ ಕಾಣಿಸ್ತಾ ಇತ್ತು ಬಾಲ್. ಪವರ್ ಜನರೇಟ್ ಮಾಡ್ತಾರ, ಮಸಲ್ ಇದೆ, ಬಟ್ ಏನೋ ಕೂಡ್ಕೊಂಡ್ ಬಂದಿದೆ. ಪ್ರವೀಣ್ ದುಬೆ ಬಿಡೋ ಅಂತ ಫೀಲ್ಡರೇ ಅಲ್ಲ. ಸಮಥಿಂಗ್ಸ್ ರೈಟ್ RCBಗೆ ಅನಿಸ್ತದೆ ನನಗೆ.
ಇನ್ನೊಂದು ಸ್ಲೋ ಶಾರ್ಟ್ ಬಾಲ್. ಏನ್ ಕಿಲ್ಲಾಡಿ ಬೌಲಿಂಗ್ ಮಾಡಿದ್ದಾರೆ ಅಂದ್ರೆ ಎಲ್ಲ ಬೌಲರ್ಗಳು ಇವತ್ತು. ಔಟ್ ಕೊಟ್ಟಿದಾರ ಇಲ್ಲಿ? ರಿವ್ಯೂ ತಗೊಂಡಿದ್ದಾರೆ ಜಿತೇಶ್ ಅವರು. ನಮ್ಗೇನೋ ಬೀಟನ್ ಅನ್ಸ್ತು.
ಮುಂದೆ ನುಗ್ಗು ಹಾಕಿದ್ದಾರೆ. ಬೇಕು ಈಗ ರನ್ ರೇಟ್ ನ 12.86. ನನ್ನ ಜೊತೆ ಗೌತಮ್ ಜಾಯ್ನ್ ಆಗಿದ್ದಾರೆ ಈಗ. ಹಾಗೇನೆ ಸುಯಾಶ್ ಶರ್ಮಾನ ಕೂಡ ವಾಪಸ್ ತಂದಿದ್ದಾರೆ. ಗೌತಮ್, ತುಂಬಾನೇ ಡಾಟ್ ಬಾಲ್ಸ್ ಆಡಿದ್ದಾರೆ ಈ ಒಂದು ಇನ್ನಿಂಗ್ಸ್ ಅಲ್ಲಿ, ಪ್ಲಸ್ ಒಳ್ಳೆ ಬೌಲಿಂಗು ಕೂಡ ಮಾಡಿದ್ದಾರೆ. ಇಂಟೆಂಟ್ ಅಲ್ಲಿ ಏನಾದ್ರು ವ್ಯತ್ಯಾಸ ಕಾಣಿಸ್ತಾ ಏನೋ ಪಂಜಾಬ್ ಕಿಂಗ್ಸ್ ಅವ್ರದ್ದು ಪವರ್ ಪ್ಲೇನಲ್ಲಿ?
ಅಲ್ಲ, ವಿಕೆಟ್ ಉಳಿಸ್ಕೊಳ್ಳೋಣ ಅಂತ ಆಡಿದ್ರು.
ಪ್ರೊಡಕ್ಷನ್ ಇದೆ. ಡೇಂಜರಸ್ ಆಗಿ ಕಾಣ್ತಾ ಇದ್ದಂತ ಪಾರ್ಟ್ನರ್ಶಿಪ್ ನ ಪಕ್ಕ ಡಿಸ್ಟರ್ಬ್ ಮಾಡಿದ್ದಾರೆ. ಈ ಸರಿ ಲೆಫ್ಟ್ ಹ್ಯಾಂಡ್ ಯಂಗ್ಸ್ಟರ್ RCB ಕೂಗು ಜೋರಾಗ್ತಾ ಇದೆ.
ಯಾಕೆ ಪಂಜಾಬ್ ಕಿಂಗ್ಸ್ ಅವ್ರಿಗೆ ಕಮ್ ಬ್ಯಾಕ್ ಅಂದ್ರೆ ಇದು ಗುರು. ಸಿಕ್ಸ್ ಹೊಡ್ಸ್ಕೊಂಡ್ಮೇಲೆ ಯಾವ ತರ ಕಮ್ ಬ್ಯಾಕ್ ಮಾಡೋದು ಅಂತ ತೋರಿಸಿರೋದು ಇದು. ಇನ್ನೊಂದ್ ಸ್ವಲ್ಪ ಮುಂದೆ ಇತ್ತು. Outside edge, short third man ಅಲ್ಲಿ ಒಳ್ಳೆ ಕ್ಯಾಚ್ ಯಶ್ ದಯಾಲಿಂದ. ಸಡನ್ ಆಗಿ ಹೋಪ್ಸ್ ಬಂದಿದೆ RCB ಅಭಿಮಾನಿಗಳಿಗೆ. ಆನಂದ.
5 ಸಿಕ್ಸ್ ಬಂದ್ರೆ ಮಾತ್ರ ಚಾನ್ಸ್ ಇರೋದು ಇವಾಗ.
ಫೈನಲ್ಸ್ ಆಡಿದ್ದಾರೆ. ರಜತ್ ಪಾಟಿದಾರ್ ಫಸ್ಟ್ ಕ್ಯಾಪ್ಟನ್.
ಗೆದ್ದಾಯ್ತು, ಈ ಸಲ ಕಪ್ ನಮ್ದಾಯ್ತು.
ನಂಬರ್ ಹಾಕೋದು ಇವತ್ತು ಟೋಟಲ್ ಮಾಡಿದ್ರೆ ಡೇಟ್ 18.
ಬೆಂಗಳೂರು, ಬೆಂಗಳೂರು, ಬೆಂಗಳೂರು. ನಮ್ಮ ಜೀವ ಕಣೋ ಕನ್ನಡ. ಈ ಸಲ ಬ್ಲೂ ಈ ಸಲ ಕಪ್ ನಮ್ದೇ. Everybody say, everybody.